ಇಂದಿನ ಗಾದೆ ಮಾತು: ತಾಳಿದವನು ಬಾಳಿಯಾನು. ಆತುರಗಾರನಿಗೆ ಬುದ್ಧಿಮಟ್ಟ ಎಂಬುದು ಈ ಗಾದೆಗೆ ಉದಾಹರಣೆಯಾಗಿದೆ. ತಾಳ್ಮೆ ಅಥವಾ ಸಹನೆ ಹೊಂದಿರುವ ವ್ಯಕ್ತಿಯು ಯಾವುದೇ ತೊಂದರೆಗೆ ಒಳಗಾಗದೆ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸಲು ಸಾಧ್ಯ. ಅನೇಕ ಬಾರಿ ಆತುರದಲ್ಲಿ ಮಾಡಿದ ಕೆಲಸಗಳು ಪೂರ್ಣವಾಗುವುದಿಲ್ಲ. ಅದೇ ಕೆಲಸವನ್ನು ನಿಧಾನವಾಗಿ ತಾಳ್ಮೆಯಿಂದ ಶ್ರದ್ಧೆಯಿಂದ ಮಾಡಿದ್ದಲ್ಲಿ ಯಶಸ್ವಿಯಾಗಿ ಕಾರ್ಯವು ಪೂರ್ಣಗೊಳ್ಳುತ್ತದೆ. ತಾಳ್ಮೆಯಿಂದ ವರ್ತಿಸಿದ್ದಲ್ಲಿ ಅದೆಷ್ಟೋ ಸಮಸ್ಯೆಗಳು ಪರಿಹಾರವಾಗಿ ಅನರ್ಥಗಳು ತಪ್ಪುತ್ತವೆ. ಯಾವ ವಿಚಾರಕ್ಕೂ ತಾಳ್ಮೆ ಕಳೆದುಕೊಳ್ಳಬಾರದು. ತಾಳ್ಮೆ ಕಳೆದುಕೊಂಡರೆ ಕೋಪ ಬರುವುದು ಉಂಟು. ಅದರಿಂದ ಅನಾಹುತಗಳು ಉಂಟಾಗುತ್ತವೆ. ಸಮಾಜದಲ್ಲಿ ನಾನಾ ಬಗೆಯ ಜನರಿರುವುದು ಸಾಮಾನ್ಯ. ಅವರ ಗುಣ ಸ್ವಭಾವ ನಡತೆಗಳು ವಿಭಿನ್ನವಾಗಿರುತ್ತವೆ. ಅವರೊಂದಿಗೆ ದ್ವೇಷ ಕಟ್ಟಿಕೊಂಡರೆ ತೊಂದರೆಗಳು ಪ್ರಾರಂಭವಾಗಿ ಬಿಡುತ್ತವೆ. ಆದ್ದರಿಂದ ತಾಳ್ಮೆಯಿಂದ ಅವರೊಡನೆ ಬೆರೆತು ಬಾಳಿದರೆ ಜೀವನ ಆನಂದಮಯವಾಗುತ್ತದೆ. ಯಾರೊಡನೆಯೇ ಆಗಲಿ ತಾಳ್ಮೆಯಿಂದ ವರ್ತಿಸುವುದು ಬಹಳ ಮುಖ್ಯ. ಆತುರದಿಂದ ತೀರ್ಮಾನ ತೆಗೆದುಕೊಳ್ಳದೆ ನಿಧಾನವಾಗಿ ತಾಳ್ಮೆಯಿಂದ ನಿರ್ಧಾರ ತೆಗೆದುಕೊಳ್ಳಬೇಕು. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.